Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 79. ಸಾಮ್ರಾಟ್, ನಿನ್ನ ಬಳಿ ಮಾತನಾಡಲು ತುಂಬ ವಿಷಯಗಳಿವೆ, ಅದು ನಿನಗೂ ಗೊತ್ತು. ಆದರೆ ಸದ್ಯಕ್ಕೆ ನನ್ನನ್ನು ಕ್ಷಮಿಸಿ ನಿನ್ನ ಜೀವನದಲ್ಲಿ ವಾಪಸ್ಸಾಗಲು ನನಗೊಂದು ಚಿಕ್ಕ ಅವಕಾಶವನ್ನು ಕೊಡುತ್ತೀಯಾ ಎಂದು ಕಣ್ಣೀರು ತುಂಬಿಕೊಂಡು ಕೇಳುತ್ತಿದ್ದ ನಿವೇದಿತಾಳ ಧ್ವನಿ ತೊದಲುತ್ತಿತ್ತು. ಒಂದೆರಡು ನಿಮಿಷ ಸಾಮ್ರಾಟ್ ಉತ್ತರಕ್ಕಾಗಿ ಕಾದು ಸೋತು ಕುಳಿತಲ್ಲಿಂದ ಏಳಲು ಹೊರಟವಳ ಕೈಯನ್ನು ಅವನು ಹಿಡಿದಿದ್ದನು. ಇನ್ನೊಂದು ಕೈಯಲ್ಲಿ ಕಣ್ಣೀರೊರೆಸಿಕೊಂಡು ತಿರುಗಿ ಅವನತ್ತ ನೋಡಿದವಳಲ್ಲಿ, ಇಂದಾದರೂ ತಾನು ಪ್ರೀತಿಸಿ ಆರಾಧಿಸುವ ವ್ಯಕ್ತಿ ತನ್ನನ್ನು ನಿರ್ಲಕ್ಷಿಸಿದಾಗ ಆಗುವ ನೋವು ಎಂಥದ್ದು ಎನ್ನುವ ಅರಿವಾಗಿರಬೇಕಲ್ಲ ನಿನಗೆ ಅನ್ನುತ್ತಾ ಅವಳ ಕೈಬಿಟ್ಟು, ಎನಿವೆ ಬಾ ಕುಳಿತುಕೋ. ಅಲ್ಲ, ಒಬ್ಬಳೇ ಅಷ್ಟೆಲ್ಲ ಹೇಳಿ ನನ್ನ ಪ್ರತಿಕ್ರಿಯೆಗೆ ಕಾಯದೆ ಹೊರಟೆಯಲ್ಲ. ಅಂದು ಇಂದು ನಿನ್ನಲ್ಲಿ ಬದಲಾಗದ ಒಂದು ವಿಷಯವೆಂದರೆ ತಾಳ್ಮೆ. ನಿನಗೆ ಸತ್ಯ ಸುಳ್ಳು ಸರಿ ತಪ್ಪುಗಳನ್ನು ವಿಶ್ಲೇಷಿಸುವ, ನೋವು ದುಃಖವನ್ನು ಸಹಿಸುವ ತಾಳ್ಮೆಯೇ ಇಲ್ಲ. ಆ ಕ್ಷಣದಲ್ಲಿ ನಿನ್ನ ಮೂಗಿನ ನೇರಕ್ಕೆ ಯೋಚಿಸಿ ಎದುರಿದ್ದವರನ್ನು ಅಪರಾಧಿಯನ್ನಾಗಿ ಮಾಡುತ್ತೀಯ. ಬಿಡು, ನನ್ನ ಪ್ರೀತಿಯನ್ನೇ ಅರ್ಥೈಸಿಕೊಳ್ಳದ ನಿನಗೆ ನನ್ನ ಅಥವಾ ಬೇರೆಯವರ ನೋವುಗಳೆಲ್ಲ ಹೇಗೆ ಅರ್ಥವಾಗಬೇಕು ಅಂದ. ಇಷ್ಟೆಲ್ಲ ಹೇಳಿದರೂ ತನ್ನನ್ನೇ ನೋಡುತ್ತಾ ನಿಂತವಳಲ್ಲಿ, I said to sit Nivedita ಎಂದವನ ಮಾತಿಗೆ ಅವನ ಪಕ್ಕದಲ್ಲೇ ಕುಳಿತಳು. ನನ್ನ ಜೀವನಕ್ಕೆ ಬರಲು ನಿನಗೊಂದು ಚಿಕ್ಕ ಅವಕಾಶ ಬೇಕೆಂದು ಕೇಳಿದೆಯಲ್ಲ ಅನ್ನುತ್ತಾ ನಸುನಗುತ್ತಾ, ಈ ಸಾಮ್ರಾಟ್ನನ್ನು ಅರ್ಥೈಸಿಕೊಂಡು ಪ್ರೀತಿಸಲು ಬೇಕಾದಷ್ಟು ಅವಕಾಶಗಳು ನಿನಗೆ ಸಿಕ್ಕರೂ ಅದರ ಬಗ್ಗೆ ಒಂದು ಸೆಕೆಂಡ್ ಕೂಡ ನೀನು ಯೋಚಿಸಲಿಲ್ಲ. ಯಾಕೆಂದರೆ ಆಗ ನಾನು ನಿನ್ನ ಜೀವನದಲ್ಲಿ ಮೋಸಗಾರನಾಗಿದ್ದೆ. ಇನ್ನೂ ನನ್ನ ಪ್ರೀತಿ. ಇದೆಲ್ಲ ಯಾಕೆ ಹೇಳುತ್ತಿದ್ದೇನೆ ಎಂದರೆ, ನೀನು ನನ್ನನ್ನು ನಿಜವಾಗಿಯೂ ಪ್ರೀತಿಸಿದ್ದರೆ ನಿನಗೆ ವರ್ಷಗಳ ಬಳಿಕ ನೆನಪಿನ ಶಕ್ತಿ ವಾಪಸ್ಸಾದಾಗ ನನ್ನ ಫ್ಯಾಮಿಲಿಯ ಜೊತೆಗಿದ್ದ ನಿನಗೆ ಆ ನಾಲ್ಕೈದು ವರ್ಷಗಳಲ್ಲಿ ಅವರೇನು ಎನ್ನುವುದು ತಿಳಿಯುವುದರ ಜೊತೆ ಅದೇ ಫ್ಯಾಮಿಲಿಯವನಾದ ನನ್ನ ಬಗ್ಗೆ ಒಮ್ಮೆ ಯೋಚಿಸಿ ಸಾಮ್ರಾಟ್ ನಿಜಕ್ಕೂ ಮೋಸಗಾರನಾ ಎನ್ನುವುದನ್ನು ತಿಳಿಯಲು ಒಮ್ಮೆಯಾದರೂ ನೀನು ಅಂಕಲ್, ಆಂಟಿ, ಅಖಿಲ್, ಸಿಂಚು ಅಥವಾ ಆರ್ಯ ಬಳಿ ನನ್ನ ಬಗ್ಗೆ ವಿಚಾರಿಸುತ್ತಿದ್ದೆಯೇ ಹೊರತು ಪುನಃ ಹಳೆಯದನ್ನೇ ನೆನಪಿಸಿಕೊಂಡು ಕೊರಗುತ್ತಿರಲಿಲ್ಲ. ಬಿಡು, ಆಗಿಹೋದ ಬಗ್ಗೆ ಪುನಃ ಪುನಃ ಮಾತನಾಡುತ್ತಾ ಕುಳಿತರೆ ಅದೆಲ್ಲ ಬದಲಾಗುತ್ತದಾ? ಈಗಷ್ಟೇ ನೀನು ಕೇಳಿದ ಪ್ರಶ್ನೆಗೆ ಉತ್ತರಿಸುವುದಾದರೆ ಈ ಸಾಮ್ರಾಟ್ ಎಂದೋ ನಿನ್ನವನಾಗಿದ್ದಾನೆ.
ಈ ಜೀವದಲ್ಲಿ ಉಸಿರು ಇರುವವರೆಗೂ ನಿನ್ನ ಮೇಲಿರುವ ನನ್ನ ಪ್ರೀತಿ ಕಡಿಮೆಯಾಗೋಲ್ಲ. ನಿನ್ನೆಯ ನನ್ನ ವರ್ತನೆಗೆ ಆಗಲೇ ನಿನಗೆ ಕಾರಣ ತಿಳಿದಿರಬಹುದು. ನಿನ್ನ ಹಾಗೆ ಮೂರನೆಯವರ ಮಾತು ಕೇಳಿ ನನ್ನ ಪ್ರೀತಿ ಮತ್ತು ಪ್ರೀತಿಸಿದವಳನ್ನು ಜಡ್ಜ್ ಮಾಡುವ ಬುದ್ಧಿ ನನಗಿಲ್ಲ. ಯಾಕೆಂದರೆ ಜೀವನದಲ್ಲಿ ನಂಬಿಕೆ ತುಂಬ ಮುಖ್ಯ. ನಾಳೆ 10 ಜನ ನಿನ್ನೆದುರು ಬಂದು ನನ್ನ ಬಗ್ಗೆ ಕಟ್ಟುಕತೆ ಹೇಳಿದರೂ ನಿನ್ನ ಗುಂಡಿಗೆ ನನ್ನ ಸಾಮ್ರಾಟ್ ಹಾಗೆಲ್ಲ ಮಾಡೋಲ್ಲ ಎಂದು ಧೈರ್ಯವಾಗಿ ಹೇಳಬೇಕೇ ಹೊರತು ನನ್ನವನು ಅಂತಹ ಕೆಲಸ ಮಾಡಿದ್ದಾನಾ ಎನ್ನುವ ಚಿಕ್ಕ ಸಂಶಯ ನಿನ್ನಲ್ಲಿ ಉದಯಿಸಿದರೆ ಆ ಸಂಬಂಧ ಅಂದೇ ಕೊನೆಯಾಗಿ ಆಮೇಲೆ ನಮ್ಮ ನಡುವೆ ಕೇವಲ ನಾಟಕೀಯ ಪ್ರೀತಿಯ ನಂಟು ಗಂಟಾಗಿ ಉಳಿದುಬಿಡುತ್ತದೆ. ಪ್ಲೀಸ್, ವರ್ಷಗಳ ಹಿಂದೆ ಆದ ತಪ್ಪನ್ನು ಪುನರಾವರ್ತಿಸಬೇಡ. ಪ್ರೀತಿ ಎಂದರೆ ನಾವಿಬ್ಬರೇ ಒಬ್ಬರನ್ನೊಬ್ಬರು ಸ್ವೀಕರಿಸುವುದಲ್ಲ, ನಮ್ಮಿಬ್ಬರ ಪೂರ್ತಿ ಪ್ರಪಂಚವನ್ನು ಇದ್ದ ಹಾಗೆ ಒಪ್ಪಿಕೊಂಡು ಸ್ವೀಕರಿಸುವುದು. I love you ಎನ್ನುವುದು ಸೆಕೆಂಡಲ್ಲಿ ಹೇಳಿ ಬಿಡಬಹುದು, ಆದರೆ ಅದನ್ನು ನಿಭಾಯಿಸಿಕೊಂಡು ಹೋಗಲು ಕೆಲವೊಮ್ಮೆ ಪೂರ್ತಿ ಜೀವನವೇ ಸಾಲುವುದಿಲ್ಲ. ಒಂದು ಪ್ರಶ್ನೆ ಕೇಳುತ್ತೇನೆ, ನಾವು ಮಂಗಳೂರಿಗೆ ಬರದೇ ಇರುತ್ತಿದ್ದರೆ ಈ ಕ್ಷಣವೂ ನೀನು ನನ್ನನ್ನು ದ್ವೇಷಿಸುತ್ತಿದ್ದೆ ತಾನೇ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವನ ಮಾತಿಗೆ ನೋವಲ್ಲೇ ನಕ್ಕವಳು, ಬಹುಶಃ ನಿನ್ನ ಮೇಲಿದ್ದ ತಪ್ಪು ಕಲ್ಪನೆ ದೂರಾಗುವುದರ ಜೊತೆ ಎಲ್ಲಿ ನನ್ನವರನ್ನು ಕಳೆದುಕೊಂಡಿದ್ದೇನೋ ಅವರನ್ನು ಮರಳಿ ಪಡೆಯಲು ಇಲ್ಲಿಗೆ ಬರಲೇಬೇಕೆಂದು ನನ್ನ ಹಣೆ ಬರಹದಲ್ಲಿ ಬರೆದಿರಬೇಕು. ಇಲ್ಲವೆಂದರೆ ನೆನಪಿನ ಶಕ್ತಿ ವಾಪಸ್ಸಾದ ದಿನದಿಂದ ನನ್ನೆಲ್ಲ ಭಾವನೆಗಳಿಗೆ ಬೀಗ ಜಡಿದು ಬದುಕುತ್ತಿದ್ದ ನಾನು ಅರುಣಮ್ಮ ಪ್ರಗತಿಯ ನೆನಪಾದರೂ ಅವರೆಲ್ಲ ಹೇಗಿರಬಹುದೆಂದು ಯೋಚಿಸಲೂ ಹೋಗದೆ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾ ಸುಮ್ಮನಿದ್ದೆನೇ ಹೊರತು ಮತ್ತೊಮ್ಮೆ ಮಂಗಳೂರಿಗೆ ಮರಳುವ ಯೋಚನೆ ಕೂಡ ಮಾಡಿರಲಿಲ್ಲ. ಜೀವನದಲ್ಲಿ ಮೊದಲ ಬಾರಿಗೆ ಮೂಡಿದ ಆ ಪ್ರೀತಿಯ ಭಾವನೆ, ನಿನ್ನೊಡನೆ ಕಳೆದ ದಿನಗಳು ಹಾಗೂ ನನ್ನ ಮೈ ಮನಗಳಲ್ಲಿ ಉಸಿರಾಗಿರುವ ಆ ನೆನಪುಗಳ ಜೊತೆ ವರ್ಷಗಳ ಬಳಿಕ ನನ್ನ ಮೊದಲ ಪ್ರೀತಿ ನಿಷ್ಕಲ್ಮಶವಾದುದು ಎಂದು ತಿಳಿದ ಬಳಿಕವೂ ಸ್ವಾರ್ಥಿಯಾಗಿ ಮನುಷ್ಯತ್ವ ಇಲ್ಲದವರ ಹಾಗೆ ನಿನ್ನಿಂದ ದೂರವೇ ಇರಬೇಕಿತ್ತಾ? ನಿನ್ನನ್ನು ಯಾವತ್ತೂ ದ್ವೇಷಿಸಲು ನನ್ನಿಂದ ಸಾಧ್ಯವಿಲ್ಲ ಆದಿ. ಪ್ರೀತಿ ಎನ್ನುವ ಪದ ಕೇಳಿದರೆ ಕಣ್ಣೆದುರು ನಿನ್ನದೇ ಛಾಯೆ ಸರಿದು ಹೋಗುವಾಗ ನಿನ್ನನ್ನು ಹೇಗೆ ದ್ವೇಷಿಸಲಿ ಹೇಳು ಎಂದು ದಡಕಪ್ಪಳಿಸುವ ಅಲೆಗಳತ್ತ ದೃಷ್ಟಿ ನೆಟ್ಟವಳ ಕಣ್ಣಂಚಿಂದ ಕಣ್ಣೀರು ಹರಿಯುತ್ತಲೇ ಇತ್ತು.
ತುಂಬ ಸಮಯದ ಬಳಿಕ ಮೌನ ಮುರಿದ ಸಾಮ್ರಾಟ್ ಪಕ್ಕದಲ್ಲಿ ಕುಳಿತವಳ ಕೈಯಲ್ಲಿ ತನ್ನ ಕೈ ಬೆಸೆದು, ಮುಂದೇನು ಮಿಸ್ ನಿವೇದಿತಾ ಭಾರದ್ವಾಜ್? ಎಲ್ಲಿ ನಮ್ಮ ದಾರಿ ಬೇರೆಯಾಗಿತ್ತೋ ವರ್ಷಗಳ ಬಳಿಕ ಮತ್ತೆ ನಾವಿಬ್ಬರೂ ಅಲ್ಲಿಗೆ ಬಂದು ಸೇರಿದ್ದೇವೆ. Life given us many chance ಅಂತ ಅನ್ನಿಸುತ್ತಿಲ್ಲವಾ? ಇಲ್ಲಿಂದ ಹೋದ ಬಳಿಕ ಬದಲಾದ ನಮ್ಮಿಬ್ಬರ ಜೀವನ. ಇಷ್ಟು ವರ್ಷಗಳಲ್ಲಿ ಏನೆಲ್ಲ ನಡೆಯಿತೆಂದು ಇಬ್ಬರಿಗೂ ಗೊತ್ತು. ಇಬ್ಬರೂ ತುಂಬ ನೋವುಗಳನ್ನು ಅನುಭವಿಸಿದ್ದೇವೆ. ಇದೆಲ್ಲ ಇಲ್ಲಿಗೆ ಮುಗಿಯಲಿ. Let's start a new journey. ಏನಂತೀಯಾ ಎಂದವನ ಮಾತಿಗೆ ತಕ್ಷಣ ಅವನತ್ತ ಆಶ್ಚರ್ಯದಲ್ಲಿ ತಿರುಗಿದವಳ ಕಣ್ಣಲ್ಲಿ ಕಣ್ಣಿಟ್ಟು, ಏನು ಹಾಗೆ ನೋಡುತ್ತಿದ್ದೀಯಾ? ಇಲ್ಲಿವರೆಗೆ ಈ ಪ್ರೀತಿ ಹಾಗೂ ವಾಸ್ತವದಿಂದ ದೂರ ಓಡಿ ಓಡಿ ಸುಸ್ತಾಗಿದೆ. ಪ್ರತಿದಿನ ಕೈಚಾಚುವ ದೂರದಲ್ಲಿ ಖುಷಿ ಇದ್ದರೂ ಅದರಿಂದ ದೂರವೇ ಇರಬೇಕಾಗಿತ್ತು. I am tired Nivi. ನನಗೂ ಎಲ್ಲರಂತೆ ಖುಷಿ ಪಡುವ, ನೆಮ್ಮದಿಯಾಗಿ ನಗುತ್ತಾ ಜೀವಿಸುವ ಹಕ್ಕಿದೆ ತಾನೇ? ನನಗೆ ಆ ಬಜಾರಿ ರೌಡಿ ಶ್ರೀನಿಧಿ ಬೇಕು. ಪಟಪಟನೆ ಅವಳಾಡುವ ಮಾತು, ಚೂರಿ ತೋರಿಸಿ ಬೈದು ಹೆದರಿಸುವ ಅವಳ ರೀತಿ, ನನ್ನ ತೋಳಲ್ಲಿ ಬಂದಿಯಾಗಿ ಅಳುವ ನಗುವ ತುಂಬು ಪ್ರೀತಿ ತೋರುವ ನನ್ನ ಶ್ರದ್ಧಾಳನ್ನು ನಾನು ತುಂಬ ಮಿಸ್ ಮಾಡುತ್ತಿದ್ದೇನೆ ಅಂದಾಗ ಕಣ್ಣೀರನ್ನು ಒರೆಸಿಕೊಂಡು ಪಕ್ಕದಲ್ಲಿ ಇದ್ದವನ ತೋಳನ್ನು ಬಳಸಿ ಅವನ ಭುಜಕ್ಕೆ ತಲೆಯಾನಿಸಿ, ನಿನಗೆ ಹಳೆಯ ಶ್ರೀನಿಧಿ ಅಥವಾ ನಿನ್ನ ಶ್ರದ್ಧಾ ಬೇಕೆಂದರೆ ಆದಷ್ಟು ಬೇಗ ನಿನ್ನ ಕೈಯಾರೆ ನೀನು ನನಗೆ ಮ್ಯಾಗಿ ಮಾಡಿಕೊಡಬೇಕು ಅಂತ ತೀರಾ ಸನಿಹ ಇದ್ದವನ ಕೆನ್ನೆಗೆ ಪುಟ್ಟದೊಂದು ಮುತ್ತಿಟ್ಟು I love you Samrat ಎಂದವಳ ಮಾತಿಗೆ ನಕ್ಕು ತನ್ನ ಕಣ್ಣಂಚಲ್ಲಿದ್ದ ಕಣ್ಣೀರ ಹನಿಯನ್ನು ಒರೆಸಿಕೊಂಡು ಅವಳನ್ನು ಗಟ್ಟಿಯಾಗಿ ಬಳಸಿ ಲವ್ you lot Nivi ಅನ್ನುತ್ತಾ ಅವಳ ಹಣೆಗೊಂದು ಮುತ್ತಿಟ್ಟನು. ಇಬ್ಬರೂ ಭಾವುಕರಾಗಿ ವರ್ಷಗಳ ಹಿಂದಿನ ತಮ್ಮ ಸಿಟ್ಟು, ಕೋಪ, ಗೆಳೆತನ, ಪ್ರೀತಿ ಎಲ್ಲವನ್ನೂ ನೆನಪಿಸಿಕೊಂಡು ಗಂಟೆಗಳ ಬಳಿಕ ಅಲ್ಲಿಂದ ಹೊರಟ ಇಬ್ಬರು ಕೊನೆಯದಾಗಿ ಸಮುದ್ರದತ್ತ ನೋಡಿ ಕೈ ಹಿಡಿದುಕೊಂಡು ಕಾರು ಇದ್ದಲ್ಲಿಗೆ ಬಂದರು. ಇಬ್ಬರನ್ನು ಹೊತ್ತ ಕಾರು ಆಶ್ರಮದ ಕಡೆ ಹೊರಟಿತು. ಆ ದಿನ ಪೂರ್ತಿ ಇಬ್ಬರು ಅರುಣಮ್ಮ, ಪ್ರಗತಿಯ ಜೊತೆ ಕಳೆದು ಆಫೀಸ್ ಮುಗಿಸಿ ಬಂದ ಸಮರ್ಥನನ್ನು ತಬ್ಬಿಕೊಂಡು ಸಾಮ್ರಾಟ್ ನನ್ನ ತಂಗಿಯ ಕಡೆ ನೋಡಿ ನಿನ್ನನ್ನು ಕ್ಷಮಿಸಿದ್ದೇನೆ ಎಂದವನ ಮಾತು ಕೇಳಿ ಸಮರ್ಥ್ ಕಣ್ಣಂಚು ತೇವವಾಗಿತ್ತು. ಆದಷ್ಟು ಬೇಗ ಅವರೆಲ್ಲರೂ ಪುಣೆಯಲ್ಲಿ ನಡೆಯುವ ತಮ್ಮ ಮದುವೆಗೆ ಬರಬೇಕೆಂದು ಹೇಳಿದಾಗ ಎಲ್ಲ ಖುಷಿಪಟ್ಟು ಅರುಣ ಇಬ್ಬರನ್ನು ತಬ್ಬಿಕೊಂಡು ಆಶೀರ್ವದಿಸಿದರು. ಚೆಕ್ಕೊಂದನ್ನು ಪ್ರಗತಿ ಕೈಗೆ ನೀಡಿದ ಸಾಮ್ರಾಟ್, ಇದು ನನ್ನ ಧರ್ಮಪತ್ನಿ ಕೊಡುತ್ತಿರುವುದು. ಹಾಗೆಯೇ ಮುಂದೆ ಏನಾದರೂ ಸಹಾಯ ಬೇಕಾದಲ್ಲಿ ನನಗೆ ಅಥವಾ ನಿಮ್ಮ ನಿಧಿಗೆ ಕರೆ ಮಾಡಿ ಎಂದು ಅಲ್ಲಿಂದ ಹೊರಟರು. ಮುಂದಿನ ಒಂದೆರಡು ದಿನ ಫೆರ್ನಾಂಡಿಸ್ ಕಂಪನಿ ಜೊತೆಗಿನ ಎಲ್ಲ ಅಗ್ರಿಮೆಂಟ್ ಕೆಲಸಗಳನ್ನು ಮುಗಿಸಿ.
ವರ್ಷಗಳ ಹಿಂದೆ ಪ್ರೀತಿಯಲ್ಲಿರುವಾಗ ತಾವು ಹೋದಂಥ ಸ್ಥಳಗಳಿಗೆ ಭೇಟಿ ಕೊಡುವುದರ ಜೊತೆ ಆಶ್ರಮದ ಮಕ್ಕಳಿಗೆ ಬೇಕಾದ ಬಟ್ಟೆ ಬರೆ, ತಿಂಡಿ ತಿನಿಸುಗಳನ್ನು ನೀಡಿ ಗೂಡಿಗೆ ವಾಪಸ್ಸಾದ ಹಕ್ಕಿಗಳು ಮತ್ತೊಮ್ಮೆ ತಮ್ಮ ಗಮ್ಯದತ್ತ ಹೊರಟವು. ಪುಣೆಯಲ್ಲಿ ಬಂದಿಳಿದ ಸಾಮ್ರಾಟ್ ಮತ್ತು ನಿವೇದಿತಾ ಆಗಲೇ ತಾನು ಏರ್ಪೋರ್ಟಿನಲ್ಲಿ ಇರುವೆ ಎಂದು ಕರೆ ಮಾಡಿದ ಅಖಿಲಿಗಾಗಿ ಸುತ್ತಲೂ ನೋಡುತ್ತಾ ಇನ್ನೇನು ಅವನಿಗೆ ಕರೆ ಮಾಡಬೇಕು ಎನ್ನುವಾಗ. ಹಾಯ್ ಬ್ರೋ, ಹಾಯ್ ನಿವಿ, ಹೇಗಾಯ್ತು ಮಂಗಳೂರು ಟ್ರಿಪ್ ಎನ್ನುವವನ ಮಾತು ಹಾಗೂ ಸಪ್ಪೆಯಾಗಿರುವ ಮುಖವನ್ನು ನೋಡಿದ ಇಬ್ಬರೂ ತಮ್ಮ ತಮ್ಮ ಮುಖವನ್ನು ನೋಡಿಕೊಂಡು ನಗುತ್ತಲೇ ಅವನ ಪ್ರಶ್ನೆಗೆ ಉತ್ತರಿಸಿದ್ದರು. ದಾರಿಯುದ್ದಕ್ಕೂ ನಿವೇದಿತಾ ಆಫೀಸ್ ಬಗ್ಗೆ ಕೇಳುತ್ತಿದ್ದರೆ ಅವಳ ಪ್ರಶ್ನೆಗಷ್ಟೇ ಉತ್ತರ ಕೊಟ್ಟು ಸುಮ್ಮನಾಗುತ್ತಿದ್ದವನನ್ನು ನೋಡಿ ಇಬ್ಬರಿಗೂ ಏನೋ ಸರಿಯಿಲ್ಲ ಎನಿಸತೊಡಗಿತ್ತು. ಸ್ವಲ್ಪದರಲ್ಲಿ ಕಾರನ್ನು ನಿಲ್ಲಿಸಲು ಹೇಳಿದ ಸಾಮ್ರಾಟ್, ಈಗ ಹೇಳು ಏನಾಯಿತು, ಯಾಕೆ ಇಷ್ಟೊಂದು ಅಪ್ಸೆಟ್ ಆಗಿದ್ದೀಯಾ, is everything okay ಎಂದವನ ಮಾತಿಗೆ ಇಲ್ಲವೆಂದು ತಲೆಯಾಡಿಸಿದ ಅಖಿಲ್. ಆ ದಿನ ನೀನೇನೋ ನನಗೆ ಬೈಯುವ ಭರದಲ್ಲಿ ನನ್ನ ಮಾನ್ಯತಾ ಪ್ರೀತಿ ವಿಷಯ ಹೇಳಿ ಫೋನಿಟ್ಟೆ. ನಂತರ ಮಾಮ್ ಡ್ಯಾಡ್ ಅವಳ ಬಗ್ಗೆ ವಿಚಾರಿಸಿದಾಗ ಎಲ್ಲವನ್ನೂ ಹೇಳಿಬಿಟ್ಟೆ ಅನ್ನುತ್ತಾ ಮೌನ ತಾಳಿದವನನ್ನು ನೋಡಿ ಇಬ್ಬರಿಗೂ ಗಾಬರಿಯಾಗಿತ್ತು. ಓ ಹೌದಲ್ವಾ, ನಿನ್ನೆಯಷ್ಟೇ ಸಾಮ್ರಾಟ್ ನಿನ್ನ ಮತ್ತು ಮನು ಪ್ರೀತಿಯ ವಿಷಯ ನನ್ನಲ್ಲಿ ಹೇಳಿದಾಗ I was surprised. ಅವಳನ್ನು ನೋಡಿದ ಪ್ರತಿ ಬಾರಿ ನೀನು ಬೊಬ್ಬಿಡುವಾಗ ಎಲ್ಲಾದರೂ ಈ ಹುಡುಗಿ ಒಂಟಿಯಾಗಿ ಸಿಕ್ಕಿದರೆ ಕೊಂದೇ ಬಿಡುತ್ತಾನೇನೋ ಎಂದೆಣಿಸಿದ್ದು ಉಂಟು. But I was wrong. ನನ್ನ ಸಾಮ್ರಾಟ್ ಪ್ರೀತಿಯ ಕಥೆಯು ಕೋಪ ದ್ವೇಷದಿಂದಲೇ ಶುರುವಾದದ್ದು ಎನ್ನುವುದು ನೆನಪಾದಾಗ ನಿಮ್ಮಿಬ್ಬರ ಬಗ್ಗೆ ಯೋಚಿಸಿ ನಗು ಬಂದಿತ್ತು. ಹೌದು, ಈ ಆರೋಗೆಂಟ್ ಹುಡುಗನ ಒಳಗಡೆ ಪ್ರೀತಿ ಮಾಡುವ ಮೃದು ಮನಸ್ಸು ಕೂಡ ಇದೆಯೆಂದು ಗೊತ್ತೇ ಇರಲಿಲ್ಲ ನೋಡು. I am happy for you Akhil. Manu ಅಂತಹ ಒಳ್ಳೆಯ ಹುಡುಗಿಯನ್ನು ನೀನು ಪ್ರೀತಿಸಿ ಮದುವೆಯಾಗಲು ಪುಣ್ಯ ಮಾಡಿರಬೇಕು. ಅಯ್ಯೋ, ನೀನೇನೋ ಹೇಳುತ್ತಿದ್ದೆ. ಹೌದು, ಅಪ್ಪ ಅಮ್ಮ ಏನಂದರು ಎಂದು ಕುತೂಹಲದಲ್ಲಿ ಕೇಳಿದ ನಿವೇದಿತಾ ಮಾತಿಗೆ. ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಮಗಳು ಭಾರದ್ವಾಜ್ ಮನೆತನದ ಸೊಸೆಯಾಗುವುದು ನಮಗಿಷ್ಟವಿಲ್ಲ. ನಾವು ಆಗಲೇ ನಿನಗೆ ಬೇರೆ ಹುಡುಗಿ ನೋಡಿದ್ದೇವೆ, ಅವಳನ್ನೇ ಮದುವೆಯಾಗಬೇಕೆಂದು ಮಾಮ್ ಡ್ಯಾಡ್ ಹೇಳಿದ್ದಾರೆ ಎಂದವನ ಮಾತಲ್ಲಿದ್ದ ನೋವನ್ನು ಅರಿತ ನಿವೇದಿತಾ. ಸಾಮ್ರಾಟ್ ಮುಖ ನೋಡಿದರೆ ಅವನು ಗೊಂದಲದಲ್ಲಿ ಇದಕ್ಕೆ ನೀನೇನು ಹೇಳಿದೆ ಎಂದ. ಏನು ಹೇಳಲಿ ಬ್ರೋ, ಅವರಿಬ್ಬರಿಗೆ ನನ್ನ ಪ್ರೀತಿಯ ಬಗ್ಗೆ ಎಷ್ಟು ಹೇಳಿದರೂ ಪ್ರಯೋಜನವಾಗಲಿಲ್ಲ. ಮಾಮ್ ಮಾನ್ಯತಾ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆಯೆಲ್ಲ ಕೇಳಿ ನನಗೆ ತುಂಬ ಬೈದರು.
ಟಿಪಿಕಲ್ ಇಂಡಿಯನ್ ಮಾಮ್ ಹಾಗೆ ನಿನಗೆ ಮಾನ್ಯತಾ ಹಾಗೂ ಅವಳ ಪ್ರೀತಿಯೇ ಬೇಕು. ನಾವು ನೋಡಿದ ಹುಡುಗಿಯನ್ನು ಮದುವೆಯಾಗುವುದಿಲ್ಲವೆಂದರೆ ಈ ಮನೆ ಕಂಪನಿಯಲ್ಲಿ ನಿನಗೆ ಜಾಗವಿಲ್ಲ. ಎಲ್ಲಾದರೂ ಹಾಳಾಗಿ ಹೋಗು ಎಂದರು. ನನಗೆ ನನ್ನ ಪ್ರೀತಿಗಿಂತ ಫ್ಯಾಮಿಲಿ ಮುಖ್ಯ. ಮನುಗೆ ನಾಳೆ ನನಗಿಂತ ಹೆಚ್ಚು ಪ್ರೀತಿಸುವ, ಚೆನ್ನಾಗಿ ನೋಡಿಕೊಳ್ಳುವ ಹುಡುಗ ಸಿಗಬಹುದು. ಅವಳಿಗಾಗಿ ನಾನು ಮಾಮ್ ಡ್ಯಾಡ್ ಹಾಗೂ ನಿಮ್ಮೆಲ್ಲರನ್ನು ಬಿಟ್ಟು ಹೋದರೆ ನನಗೆ ನಿಮ್ಮಂತಹ ಇನ್ನೊಂದು ಫ್ಯಾಮಿಲಿ ಸಿಗೋದಿಲ್ಲ. ಆಗಲೇ ನಿಮ್ಮಿಬ್ಬರ ಫ್ಲ್ಯಾಶ್ಬ್ಯಾಕ್ ಕೇಳಿ ಎಲ್ಲರಿಂದ ದೂರ ಅನಾಥರಾಗಿ ಬದುಕುವುದು ಎಷ್ಟು ಕಷ್ಟವೆಂದು ಗೊತ್ತಾಗಿದೆ. ಸೊ ಮಾಮ್ ಡ್ಯಾಡ್ ಮಾತಿಗೆ ಒಪ್ಪಿದೆ ಅನ್ನುತ್ತಾ ತಿರುಗಿ ಕಣ್ಣಂಚಲ್ಲಿದ್ದ ಕಣ್ಣೀರನ್ನು ಒರೆಸಿದವನನ್ನು ನೋಡಿ ನಿವೇದಿತಾಳಿಗೆ ಬೇಸರವಾದರೆ ಸಾಮ್ರಾಟ್ ಅವನ ಕೊರಳ ಪಟ್ಟಿ ಹಿಡಿದು, ಈ ಘನಕಾರ್ಯಕ್ಕೆ ಪ್ರೀತಿ ಹೆಸರಲ್ಲಿ ಅವಳನ್ನು ಸಿಕ್ಕದಲ್ಲೆಲ್ಲ ಮುದ್ದಿಸಿ ಖುಷಿ ಪಡುತ್ತಿದ್ದದ್ದಾ? ಇಡಿಯಟ್, ಮೊದಲೇ ಇದರ ಬಗ್ಗೆ ಯೋಚಿಸಿದ್ದರೆ ಇಂದು ಅವಳು ಎಂಗೇಜ್ಮೆಂಟ್ ಆದ ಹುಡುಗನೊಂದಿಗೆ ಮದುವೆಯಾಗಿ ಖುಷಿಯಾಗಿರುತ್ತಿದ್ದಳು. ಕೊನೆಗೂ ಆ ಬಡ ಹುಡುಗಿಯ ಜೀವನದಲ್ಲಿ ಪ್ರೀತಿಯ ಹೆಸರಲ್ಲಿ ಚೆನ್ನಾಗಿಯೇ ಆಟವಾಡಿದೆ ಸ್ಟುಪಿಡ್ ಎಂದು ಕೋಪದಲ್ಲೇ ಕಾರಿನಿಂದ ಇಳಿದ ಸಾಮ್ರಾಟ್ ಜೇಬಲ್ಲಿ ರಿಂಗಣಿಸುತ್ತಿದ್ದ ಮೊಬೈಲನ್ನು ಹೊರತೆಗೆದು ಕರೆ ಸ್ವೀಕರಿಸಿ ಸ್ವಲ್ಪ ಹೊತ್ತು ಮಾತನಾಡಿ ತಲೆ ಕೆರೆದುಕೊಂಡು ಕಾರಿನೊಳಗಡೆ ಬಂದು ಕೂತವನಿಗೆ ನಿವೇದಿತಾ ಅಣ್ಣನನ್ನು ಸಮಾಧಾನಿಸುತ್ತಾ ತಾನು ತಾಯಿಯ ಜೊತೆ ಮಾತನಾಡುವುದಾಗಿ ಹೇಳುವುದನ್ನು ನೋಡಿ ಅವರ ಮಾತಿಗೆ ಕಿವಿಯಾಗಿ ಸುಮ್ಮನೆ ಕುಳಿತನು. ಮನೆಗೆ ತಲುಪಿದ ಕಾರಿನಿಂದ ಇಳಿದ ಇಬ್ಬರನ್ನು ಆರತಿ ಮಾಡಿ ಒಳಗಡೆ ಕರೆದ ರಜನಿ ಖುಷಿಯಲ್ಲಿ ಇಬ್ಬರನ್ನು ತಬ್ಬಿಕೊಂಡರೆ ವಾಸುದೇವ್ ಹಾಗೂ ಸಿಂಚನ ಕೂಡ ಅವರಿಬ್ಬರು ಒಂದಾಗಿದ್ದಕ್ಕೆ ಖುಷಿಪಟ್ಟು ಶುಭ ಹಾರೈಸಿದಾಗ ಅವರ ಪಕ್ಕ ಬಂದ Akhil, "Sorry, I forget to wish you both" ಅನ್ನುತ್ತಾ ಇಬ್ಬರಿಗೂ ವಿಶ್ ಮಾಡಿ ಕ್ಷಣವೂ ಅಲ್ಲಿ ನಿಲ್ಲದೆ ಅವನ ಕೋಣೆಯತ್ತ ನಡೆದರೆ ಸಿಂಚನ ಅಮ್ಮನ ಮೇಲಿನ ದೂರುಗಳ ಪಟ್ಟಿಯನ್ನು ನಿವೇದಿತಾ ಬಳಿ ಹೇಳಲು ಶುರು ಮಾಡಿದಳು. ಸಾಮ್ರಾಟ್ ಅಂಕಲ್ ಬಳಿ ನಡೆದರೆ ರಜನಿ, ಈಗ ತಾನೇ ಇಬ್ಬರು ಪ್ರಯಾಣ ಮಾಡಿ ಬಂದಿದ್ದಾರೆ, ಸ್ವಲ್ಪ ರೆಸ್ಟ್ ಮಾಡಲಿ, ಆಮೇಲೆ ಅವಳ ಕಿವಿ ತುಂಬಿಸು. ನಿವಿ, ಸಾಮ್ರಾಟ್ ಬನ್ನಿ, ಹೊಟ್ಟೆಗೆ ಏನಾದರೂ ತಿನ್ನಿ ಅನ್ನುತ್ತಾ ಮಗಳನ್ನು ಕರೆದುಕೊಂಡು ಡೈನಿಂಗ್ ಟೇಬಲ್ ಪಕ್ಕ ನಡೆದರು. ಅವರನ್ನು ಹಿಂಬಾಲಿಸಿದ ಸಾಮ್ರಾಟ್, ವಾಸುದೇವ್ ಹಾಗೂ ಸಿಂಚನ ಕೂಡ ಅವರ ಜೊತೆ ಕುಳಿತಾಗ ನಿವೇದಿತಾ ಮಂಗಳೂರಲ್ಲಿ ಕಳೆದ ಕ್ಷಣಗಳನ್ನು ಅವರೆದುರು ತೆರೆದಿಟ್ಟು ಖುಷಿಪಟ್ಟರೆ ಸಾಮ್ರಾಟ್ ಅವಳ ನಗು ಮಾತನ್ನು ಕಣ್ತುಂಬಿಕೊಂಡು ಕುಳಿತನು. ಎಲ್ಲರಿಗೂ ಅಖಿಲ್ ಗೈರು ಹಾಜರಿ ಬೇಸರ ತಂದರೂ.
ಆ ಕ್ಷಣ ಅವನನ್ನು ಮರೆತು ಮಾತಲ್ಲೇ ಮುಳುಗಿದ್ದರು. ಮುಂದಿನ ದಿನಗಳಲ್ಲಿ ಎಲ್ಲ ಕಂಪನಿಯ ಕೆಲಸದಲ್ಲಿ ನಿರತರಾಗಿದ್ದರೆ ಅಖಿಲ್ ಮಾತ್ರ ಯಾಂತ್ರಿಕವಾಗಿ ತನ್ನೆಲ್ಲ ಕೆಲಸ ಮುಗಿಸಿ ಮನೆ ಸೇರಿ ಮೌನಿಯಾಗುತ್ತಿದ್ದನು. ಕಂಪನಿಯಲ್ಲಿ ಮಾನ್ಯತಾ ಆಗಾಗ ಅವನ ಕ್ಯಾಬಿನ್ ಒಳಗಡೆ ಬಂದರೂ ಇಬ್ಬರ ನಡುವೆ ವ್ಯಾವಹಾರಿಕ ಮಾತುಗಳು ಬಿಟ್ಟರೆ ಬೇರೇನೂ ಇಲ್ಲ. ಕಾರಣ ಅಖಿಲ್ ಮನೆಯಲ್ಲಿ ತನ್ನ ಪ್ರೀತಿ ವಿಷಯ ಹೇಳಿದ ಬಳಿಕ ನಡೆದ ಎಲ್ಲವನ್ನು ಮಾನ್ಯತಾ ಬಳಿ ಹೇಳಿ ತಾನು ನಿನ್ನನ್ನು ಮದುವೆಯಾಗಲಾರೆ ಎಂದಾಗ ಬಿಕ್ಕಿ ಬಿಕ್ಕಿ ಅತ್ತು ಅವನ ಕೆನ್ನೆಗೆ ಬಾರಿಸಿ ಕೆಲಸವೇ ಬೇಡವೆಂದು ಮನೆಗೆ ಬಂದಿದ್ದಳು. ಆದರೆ ವಾರಗಳ ಬಳಿಕ ವಾಸುದೇವ್ ಹಾಗೂ ಸಿಂಚನ ಅವಳ ಮನಸ್ಸನ್ನು ಬದಲಾಯಿಸಿ ಕೆಲಸಕ್ಕೆ ಬರುವಂತೆ ಒತ್ತಾಯಿಸಿದ ಮೇಲೆ ಕಂಪನಿಯತ್ತ ಮುಖ ಮಾಡಿದಳು. ಇತ್ತ ಮಂಗಳೂರಿನಿಂದ ವಾಪಸ್ಸಾದ ಸಾಮ್ರಾಟ್ ಮತ್ತು ನಿವೇದಿತಾ ಪರಸ್ಪರ ಪ್ರೀತಿಯನ್ನು ಹೇಳಿಕೊಂಡಿದ್ದರಿಂದ ಕಂಪನಿಯಲ್ಲಿ ಮೊದಲಿನಂತೆ ಸಹಜವಾಗಿದ್ದರೂ ಮನೆಯಲ್ಲಿ ಅವರ ನಗು, ಮಾತು ಹಾಗೂ ಕಾಲೇಜು ದಿನಗಳ ನೆನಪುಗಳನ್ನು ಹಂಚಿಕೊಂಡು ಖುಷಿಯಾಗಿರುತ್ತಿದ್ದರು. ಸಾಮ್ರಾಟ್ ಪ್ರತಿದಿನ ರಾತ್ರಿಯ ಊಟ ಮುಗಿಸಿ ನಿವೇದಿತಾಳ ಕೋಣೆಯ ಬಾಲ್ಕನಿಯಲ್ಲಿ ಆಕಾಶ ನೋಡುತ್ತಾ ಅವಳ ಜೊತೆ ಒಂದು ಗಂಟೆ ಮಾತನಾಡಿ ತನ್ನ ಕೋಣೆಗೆ ಹೋಗುತ್ತಿದ್ದನು. ಬಿಟ್ಟರೆ ಮಂಗಳೂರಿನಿಂದ ಬಂದ ಮೇಲೆ ಅವಳ ಕೈ ಬೆರಳು ಕೂಡ ಸೋಕದೆ ಒಂದು ಅಂತರವನ್ನು ಕಾಯ್ದುಕೊಂಡಿದ್ದನು. ನಿವೇದಿತಾ ಇದನ್ನು ಗಮನಿಸಿದ್ದರೂ ಒಮ್ಮೆ ತಮ್ಮ ನಡುವೆ ಆದ ಅಚಾತುರ್ಯ ಇನ್ನೊಮ್ಮೆ ಘಟಿಸುವುದು ಬೇಡವೆಂದು ಅವಳು ಸುಮ್ಮನಾಗಿದ್ದಳು. ಆದರೆ ಕೆಲವೊಮ್ಮೆ ಇಬ್ಬರ ಮಾತಿನ ನಡುವೆ ಅವಳು ಭಾವುಕಳಾಗಿ ಅವನ ಎದೆಗೆ ಒರಗಿದರೆ ಸಾಮ್ರಾಟ್ ಅವಳನ್ನು ತಬ್ಬಿಕೊಂಡು ಸಂತೈಸಿ ನಗಿಸುತ್ತಿದ್ದನು. ವಾಸುದೇವ್ ಹಾಗೂ ರಜನಿಯವರಿಗಂತೂ ಯಾವಾಗಲೂ ಎಷ್ಟು ಬೇಕು ಅಷ್ಟೇ ಮಾತನಾಡಿಸಿ ಸುಮ್ಮನಾಗುತ್ತಿರುವ ನಿವೇದಿತಾ ಈಗ ಹಳೆಯ ಶ್ರೀನಿಧಿಯಂತೆ ಪಟಪಟನೆ ಮಾತನಾಡುತ್ತಾ ಪೂರ್ತಿ ಮನೆಯಲ್ಲಿ ಅವಳ ನಗು ಮಾತನ್ನು ಕೇಳಿದವರು ಖುಷಿಯಲ್ಲಿ ತಮ್ಮ ಮಗನ ನೋವನ್ನು ಮರೆತೇ ಬಿಟ್ಟಿದ್ದರು. ಆದರೆ ಸಾಮ್ರಾಟ್, ಸಿಂಚನ ಹಾಗೂ ನಿವೇದಿತಾ ಅಖಿಲ್ ಬಳಿ ತನ್ನ ನಿರ್ಧಾರ ಹಾಗೂ ಮಾನ್ಯತಾ ಬಗ್ಗೆ ಮತ್ತೊಮ್ಮೆ ಯೋಚಿಸಿ ಅಪ್ಪ ಅಮ್ಮನ ಬಳಿ ಮಾತನಾಡುವಂತೆ ನೂರಾರು ಬಾರಿ ಹೇಳಿದರೂ ಅವನು ಅವರ ಮಾತನ್ನು ನಿರ್ಲಕ್ಷಿಸಿ ಸುಮ್ಮನಾಗಿದ್ದನು. ತಿಂಗಳ ಬಳಿಕ ಮಗಳು ಅಳಿಯನನ್ನು ತಮ್ಮ ಮನೆಗೆ ಕರೆದ ವಾಸುದೇವ್ ಅವರ ಸಮ್ಮುಖದಲ್ಲಿ ಅಖಿಲಿಗೆ ಹೊಸದಾಗಿ ನೋಡಿದ ಪ್ರಪೋಸಲ್ ಬಗ್ಗೆ ಮಾತನಾಡಿ ತಾವೆಲ್ಲ ನಾಳೆ ಅವರನ್ನು ಸ್ಟಾರ್ ಹೋಟೆಲ್ನಲ್ಲಿ ಭೇಟಿಯಾಗುತ್ತಿದ್ದೇವೆ ಎಂದಿದ್ದರು. ಅಖಿಲ್ ಅವರ ಮಾತು ಕೇಳಿ ಎಂದಿನಂತೆ ಮೌನವಾಗಿ ಸರಿದು ಸರಿದು ಹೋದರೆ ಸಿಂಚನ ಕೋಪದಲ್ಲೇ ಅಮ್ಮನ ಮೇಲೆ ಮತ್ತೊಮ್ಮೆ ಹರಿಹಾಯ್ದು ಅಲ್ಲಿಂದ ಹೋಗಬೇಕು ಎನ್ನುವಾಗ ನಿವೇದಿತಾ ಅವಳನ್ನು ತಡೆದಿದ್ದಳು. ನಂತರ ವಾಸುದೇವ್ ಹಾಗೂ ರಜನಿಯನ್ನು ಬಿಟ್ಟು ಉಳಿದವರೆಲ್ಲ ಅಖಿಲ್ ಕೋಣೆಗೆ ಹೋದಾಗ.
ಮಲಗಿ ಸೂರು ದಿಟ್ಟಿಸುತ್ತಿರುವವನನ್ನು ನೋಡಿ ಎಲ್ಲರೂ ಸುಮ್ಮನಿದ್ದರೆ ಸಿಂಚನ ಅವನತ್ತ ನಡೆದು, ಲೋ ಏನಾಗಿದೆ ನಿನಗೆ? ಆ ಮುಗ್ಧ ಹುಡುಗಿಗೆ ಪ್ರೀತಿ ಪ್ರೇಮವೆಂದು ತಲೆಕೆಡಿಸಿ ಅವಳಿಗಾದ ಎಂಗೇಜ್ಮೆಂಟ್ ಕೂಡ ಕ್ಯಾನ್ಸಲ್ ಮಾಡಿ ಈಗ ನನಗೆ ನೀನು ಬೇಡವೆಂದು ನಡು ನೀರಲ್ಲಿ ಅವಳ ಕೈ ಬಿಟ್ಟಿದ್ದೀಯಲ್ಲ, ಅವಳ ಜಾಗದಲ್ಲಿ ಬೇರೆ ಹುಡುಗಿ ಇದ್ದಿದ್ದರೆ ನಿನ್ನ ಜೊತೆ ಮಾಮ್ ಡ್ಯಾಡ್ ಮೇಲೆ ಪೊಲೀಸ್ ಕೇಸ್ ಹಾಕಿಸಿ ರಂಪ ಮಾಡುತ್ತಿದ್ದಳು. ಆದರೆ ಇವಳು ಪಾಪ ನಿನ್ನ ವಿಷಯ ಹೇಳಿದರೆ ಅತ್ತು ಸುಮ್ಮನಾಗುತ್ತಾಳೆ. ಪ್ರೀತಿ ಮಾಡುವಾಗ ನಿನಗೆ ಅವಳ ಅಪ್ಪ ನಮ್ಮ ಕಂಪನಿಯ ಸೆಕ್ಯೂರಿಟಿ ಗಾರ್ಡ್ ಅಂತ ಗೊತ್ತಿರಲಿಲ್ಲವಾ? ಇಡಿಯಟ್ ಇಡಿಯಟ್, ಸುಮ್ಮನೆ ಆ ಹುಡುಗಿ ಲೈಫ್ ಹಾಳು ಮಾಡಿದೆಯಲ್ಲ. ನಾನೇನೋ ನನ್ನಣ್ಣ ಪ್ರೀತಿಸಿದ ಹುಡುಗಿಗಾಗಿ ಮನೆ ಬಿಟ್ಟೇ ಹೋಗುತ್ತಾನೆ ಎಂದುಕೊಂಡಿದ್ದರೆ ನೀನೊಬ್ಬ ಜಿಪುಣನ ಹಾಗೆ ಅವಳ ಜೊತೆ ಹೋದರೆ ಎಲ್ಲಿ ಬೀದಿ ಬಿಕಾರಿಯಾಗುತ್ತೇನೋ ಎಂದು ಹೆದರಿ ಡ್ಯಾಡ್ ತೋರಿಸಿದ ಹೆಣ್ಣನ್ನು ಮದುವೆಯಾಗುತ್ತಿದ್ದೀಯಾ ಅಲ್ವಾ? ಇಷ್ಟೇನಾ ನಿನ್ನ ಗಂಡಸುತನ ಎಂದು ಕೋಪದಲ್ಲಿ ಹೇಳುತ್ತಿದ್ದರೆ, just stop the nonsense Sinchu, ಏನೇನೋ ಹೇಳಬೇಡ ಅನ್ನುತ್ತಾ ಎದ್ದು ಕುಳಿತು ಕಿರುಚಿದ ಅಖಿಲ್ ಧ್ವನಿ ಕೇಳಿ ಎಲ್ಲರೂ ಬೆಚ್ಚಿ ಬಿದ್ದಿದ್ದರು. ಏನೇನೋ ಹೇಳಲಿಲ್ಲ, ಇದ್ದಿದ್ದೇ ಹೇಳಿರುವುದು. ನನ್ನ PU ಪ್ರೀತಿ ವಿಷಯದಲ್ಲಿ ಭಾರಿ ಮಾತನಾಡುತ್ತಿದ್ದೆ, ಈಗ ನಿನ್ನ ಪ್ರೀತಿಯ ಬಗ್ಗೆ ಅದೇ ರೀತಿ ಮಾಮ್ ಡ್ಯಾಡ್ ಬಳಿ ಮಾತನಾಡಬಹುದು ತಾನೇ? ಎಲ್ಲಾದರೂ ಮಾಮ್ ಡ್ಯಾಡ್ ಬಳಿ ಜಗಳವಾಗಿ ಅವರು ನಿನ್ನನ್ನು ಮನೆಯಿಂದ ಹೊರ ಹಾಕಿದರೆ ಸ್ವಂತ ಜೀವನ ಕಟ್ಟಿಕೊಳ್ಳಲು ತುಂಬ ಸಫರ್ ಮಾಡಬೇಕಾಗುತ್ತದೆ ನಿನಗೆ. ಅದಕ್ಕೆ ಆ ಪಾಪದ ಹುಡುಗಿಯ ಕೈ ಬಿಟ್ಟು ಇಲ್ಲಿ ತುಂಬ ನೋವಲ್ಲಿ ಇರುವ ಹಾಗೆ ನಟಿಸುತ್ತಿದ್ದೀಯಾ ಅಲ್ವಾ ಎಂದವಳ ಕಡೆ ಅಖಿಲ್ ಕೋಪದಲ್ಲಿ ನುಗ್ಗಿ ಬಂದನು. ಈ ಕತೆ ಇನ್ನೂ ಮುಂದುವರೆಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ, ಈ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you, thank you so much.